ಅಂತ ಆರ್ಡರ್ ಕೂಡ ಮಾಡಿಕೊಂಡೆ. ರೊಟ್ಟೆ ಕೂಡ ಮಾಡಿಕೊಂಡೆ. ಈಗ ತಾನೇ ಮಾಡ್ಕೊಂತ ಕುಂತ್ರೆ ಅಷ್ಟು ಚಂದ ಇರ್ತೈತಿ.
ಗಡಿಯಾರ.
ರಾತ್ರಿ ಹನ್ನೆರಡು ಗಂಟೆ ಆಗೈತಿ. ಶೇಂಗಾ ಚಟ್ನಿ.
ನೋಡಿಲ್ಲ ನೋಡ್ರಿ.
ಓ.
ಹಿಡಿ. ಫ್ರಿಜ್ ತಗೋಣ ಶ್ವೇತಾಗ. ಸೂಪರ್.
ಫೈನಲ್ ಆಗಿ ಫ್ರಿಜ್ನ ಸೆಲೆಕ್ಟ್ ಮಾಡಿಕೊಂಡೆ. ಐತಿ ಅದ್ರದ್ದು one thousand seven. Welcome back to my channel. Hi friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಬೆಳಗ್ಗೆ ಸ್ವಲ್ಪ ಮನೆ ಕ್ಲೀನ್ ಮಾಡೋದ್ರಿಂದ ಹಾಗಾಗಿ ಯಾವುದೇ ವಿಡಿಯೋನು ಮಾಡ್ಕೊಂಡಿರಲಿಲ್ಲ. ಈಗ ಸಾಯಂಕಾಲ ಸಿಕ್ಸ್ ತರ್ಟಿಯಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಹ್ಯಾಂಡ್ ವಾಶ್ ಅದು ಕೂಡ ಖಾಲಿಯಾಗಿತ್ತು, ಹಾಗಾಗಿ ಜಿಯೋ ಮಾರ್ಟ್ಲಿಂದ ಆರ್ಡರ್ ಕೂಡ ಮಾಡಿಕೊಂಡೆ. ಹಾಗೆ ಮಕ್ಕಳು ಬಿಸ್ಕಿಟ್ ಅಂದರು, ಅದನ್ನು ಕೂಡ ಈಗ ಆರ್ಡರ್ ಮಾಡಿಕೊಂಡೆ. ಅವ್ರು ಬಂದು ಕೊಟ್ಟು ಹೋದ್ರು ಈಗ. ಇದು ರಾಗಿ ಹಿಟ್ಟು ಕೂಡ ಖಾಲಿಯಾಗಿತ್ತು, ಹಾಗಾಗಿ ರಾಗಿ ಹಿಟ್ಟನ್ನು ಆರ್ಡರ್ ಮಾಡಿಕೊಂಡೆ. ಹಾಗೆ ಮೂರು ಓರಿಯೋ ಬಿಸ್ಕಿಟ್, ಹಾಗೆ ಬಂದು Crack Jack, Santoor hand wash.
ರಾತ್ರಿ ಊಟಕ್ಕೆ ರೊಟ್ಟೆ ಕೂಡ ಮಾಡಿಕೊಂಡೆ ಈಗ ತಾನೇ. ಹಾಗೆ ರೈಸ್ನು ಕೂಡ ಮಾಡಿಕೊಂಡೆ. ಹಾಗೆ ಸಾಂಬಾರಿಗೆ ಅಂತ ಬೇಳೆ ಕುದಿಸ್ತಾ ಇದ್ದೀನಿ. ಹಾಗೆ ಪಲ್ಯಕ್ಕೆ ಅಂತ ಚೋಳಿಕಾಯಿನೂ ಸೋಸ್ಕೊತಾ ಇದ್ದೀನಿ. ಹಾಗೆ ಇವತ್ತು ಮನೆಗೆ ನಮ್ಮ ಮಮ್ಮಿ ಮತ್ತು ಅಮ್ಮ ಮತ್ತು ಮಾಮನ ಮಗಳು ಮೂರು ಜನ ಬರ್ತಾಯಿದ್ರು. ಹಾಗಾಗಿ ಇವತ್ತು ನಾನ್ ವೆಜ್ ಚಿಕನ್ ತರಿಸ್ಲಿ ತರಿಸ್ಬೇಕು ಅಂತ ಮಾಡಿದ್ದೆ. ಆದರೆ ಗೂಗಲಲ್ಲಿ ಚೆಕ್ ಮಾಡಿದಾಗ ಈ ಶ್ರಾ ಕಾರ್ತಿಕ್ ಮಾಸದಲ್ಲಿ ನಾನ್ ವೆಜ್ನ ತಿನ್ನಬಾರ್ದು ಅಂತ ಹೇಳಿದರು. ಅದರೊಳಗೂ ಸ್ಪೆಷಲ್ಲಾಗಿ ಶನಿವಾರ ಮಾತ್ರ, ಆಂಜನೇಯಂದು ವಾರ ಅಲ್ವಾ ಶನಿವಾರ, ಹಾಗಾಗಿ ತಿನ್ನಬಾರ್ದು ಅಂತ ಹೇಳಿದರು. ನಿಮ್ಮ ಅಭಿಪ್ರಾಯ ಹೇಗೂ? ನಿಮ್ಮ ಮನೆಯಲ್ಲಿ ಹೇಗೆ ಶನಿವಾರನೂ ಚಿಕನ್ ತಿಂತೀರಾ ಅಥವಾ ಕಾರ್ತಿಕ್ ಮಾಸದಲ್ಲಿ ತಿಂತೀರೋ ಇಲ್ವೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಕೂಡ ಹಾಕಿ. ಮಕ್ಕಳು ಹೋಮ್ವರ್ಕ್ ಕೂಡ ಮಾಡ್ತಾ ಇದ್ದಾರೆ.
ಹೆಂಗಾರ ಮಾಡ್ ನಾ ಮಮ್ಮಿ ನಾ ಮಂಕಿ ಮಾಡಕತ್ತೆ. ಮಂಕ್ಯಾ ನನ್ ಇಷ್ಟ ಅಂದ್ಯಲ್ಲ.
ಹ್ಞೂ ಏನದು?
ಗಡಿಯಾರ.
ಗ ಗಡಿಯಾರ.
ಗ ಗಡಿಯಾರ. ಇದು ಗ ಗಡಿಯಾರ ಅಲ್ಲಿ ಬರ್ತಾರಲ್ಲ.
ಹ್ಞೂ
ಇದು ಕ.
ಕ, ವೆರಿ ಗುಡ್. ಬಾ, ಫಸ್ಟ್ ಒನ್.
ಅದ.
ಹ್ಞೂ
ಅದು
ಕ.
ಕ.
ಹ್ಞೂ
ಇದು ಕೋನ. ಕ ಕ ಕ ಬಡ್ಡ ಕ ಕ ಕ ಕ ಕ ಕ ಗಡುಗ ಕ ಗಡಿಯಾರ.
ಈ ಥರ ಡೈಲಿ ಹೋಮ್ವರ್ಕ್ ಮಾಡ್ಕೊಂತ ಕುಂತ್ರೆ ಅಷ್ಟು ಚಂದ ಇರ್ತೈತಿ. ನೀ
ಕ
ನೋಡ್ರಿ, ಅವರಿಬ್ಬರು ಹೋಮ್ವರ್ಕ್ ಬರೆಯತ್ರ, ಇವ ಡ್ರಾಯಿಂಗ್ ಮಾಡತ್ತಾನ. ಸ್ಕೂಲಿಗೆ ಟೀಚರ್ಗೆ ವಿಡಿಯೋ ಕಳಿಸ್ತೀನಿ. ಹ್ಞೂ ಏನ ಹೇ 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 ಸುಳ್ಳು ಯಾಕೆ ಇಲ್ಲಿ ಕರೆನೂ ಕಳಿಸ್ತಾನೆ. ಡೈಲಿ ಉನ್ನ ಮಾಡು, ಓದೋದು ಬೇಡ ಬರೆಯೋದು ಬೇಡ.
ಇನ್ನೂ ಹೊಲಸು ನೋಡಿ.
ಹ್ಞೂ ಚಂದ ಮಾಡಿ ಓದೋದು ಬರೆಯೋದು ಮಾಡಬೇಕು.
ಯಾವ
ಈಗ ಟೈಮ್ ಬಂದು ಏಳುವರೆ ಆಯಿತು. ಈಗ ಟೀ ಕೂಡ ಮಾಡ್ಕೋತಾ ಇದ್ದೀನಿ. ಈಗ ಬಸ್ನಲ್ಲಿ ಬಂದಿರ್ತಾರಲ್ವ, ಹಾಗಾಗಿ ನಿಲ್ಲಲ್ಲ ಅವರು. ಈಗ ಮಾಡ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ ಅಂತ ಈಗ ರೆಡಿ ಮಾಡ್ಕೋತಾ ಇದ್ದೀನಿ ಟೀಗೆ.
ಮಮ್ಮ ಬಂದ್ರ ಅಂತ ನಾ ಪೇಜ್ ಹರಿತು.
ಹ್ಞೂ ನಿಲ್ಲಲ್ಲ, ರಶ್ ಇರ್ತಾವಲ್ಲ ಬಸ್ಸು. ಚಾ ಮಾಡ್ರಿ, ಜಲ್ ಚಾ ಮಾಡಿರಿ ಅಂತಾರೆ.
ಅಣ್ಣ ಪೇಜ್ ಹರಿತು. ಅಣ್ಣ ಪೇಜ್
ಬರೀ ಚಾ ಪುಡಿ ಅಷ್ಟೇ ಹಾಕಿ ಕುದಿಸ್ಕೊತೀನಿ, ಹಾಲೇನು ಹಾಕಲ್ಲ. ಅವ್ರು ಬಂದಾಗ ಬಿಸಿ ಮಾಡಿ ಹಾಲು ಹಾಕಿ ಕೊಡ್ತೀನಿ ಅಷ್ಟೇ.
ಕಲ್ ಹೆಂಗ್ ಮಾಡ್ತಿ?
ಚಾ ಮಾಡ್ತೀನಿ ನೀನು.
ಈಗ ಕೊಡ್ತೈತಿ. ಹಿಂಗ್ ಕಟ್ ಮಾಡಿ ತೆಗಿತೀನಿ. Two line, two line.
ಎಲ್ಲ ಸೋಸ್ಕೊಂಡಾಯ್ತು. ಹಾಗೆ ಫ್ರಿಜ್ಜಿನಲ್ಲಿ ನೋಡಿದೆ ಪಾಲಕ್ ಕೂಡ ಇತ್ತು ಮೊನ್ನೆ ತಂದಿದ್ದು. ಹಾಗಾಗಿ ಪಾಲಕ್ ಸಾಂಬಾರಿನಲ್ಲಿ ಪಾಲಕ್ ಹಾಕಿದ್ರಾಯ್ತು ಅಂತ ಪಾಲಕ್ನ ಎತ್ತಿಟ್ಕೋತಾ ಇದ್ದೀನಿ ಸಾಂಬಾರಿಗೆ ಹಾಕ್ಲಿಕ್ಕಂತೆ.
ಮನೆ
ಹಾಗೆ ಈ ಸೈಡು ಚೋಳಿಕಾಯಿ ಕೂಡ ಹುರಿಕೋತಾ ಇದ್ದೀನಿ. ಈಗ ಒಗ್ಗರಣೆ ಕೂಡ ಹಾಕ್ತಾ ಇದ್ದೀನಿ. ಹಾಗೆ ಹಾಲನ್ನ ಬಿಸಿ ಇಟ್ಕೋತಾ ಇದ್ದೀನಿ. ಈಗ ಬೇಳೆ ಚೆನ್ನಾಗಿ ಕುದ್ದಿದ್ದಾಯಿತು. ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಪಾಲಕ್ಕು ಕೂಡ ಹಾಕೋತಾ ಇದ್ದೀನಿ. ಈಗ ಈಗ ಚೋಳಿಕಾಯಿ ಪಲ್ಯ ಕೂಡ ರೆಡಿ ಆಯಿತು. ಇದಕ್ಕೆ ಈಗ ಗುರೋಳು ಪೌಡ್ರ್ ಹಾಕೋತಾ ಇದ್ದೀನಿ. ಎರಡು ವಿಸಿಲ್ ಮತ್ತೆ ಒಡಿಸ್ಕೊಂಡೆ. ಈಗ ಬೇಳೆ ಕೂಡ ಚೆನ್ನಾಗಿ ಕುದ್ದಿದೆ. ಇದಕ್ಕಾಗಲೇ ಖಾರ ಹಾಕ್ಕೊಂಡಿದ್ದೀನಿ. ಈಗ ಉಪ್ಪಷ್ಟೇ ಹಾಕೋಬೇಕು. ಹಾಗೆ ನಿಮ್ಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟನ್ನ ನೀರನ್ನ ಹಾಕೋತಾ ಇದ್ದೀನಿ ಇಲ್ಲಿ. ಈಗ ಇಲ್ಲಿ ಒಗ್ಗರಣೆಗೆ ಎಣ್ಣೆ ಕೂಡ ಬಿಸಿ ಆಯಿತು. ಅದಕ್ಕೆ ಜೀರಿಗೆ, ಸಾಸಿವೆ, ಹಾಗೆ ಬೆಳ್ಳುಳ್ಳಿ, ಕರಿಬೇವು.
ಈಗ ಸಾಂಬಾರು ಕೂಡ ರೆಡಿ ಆಯಿತು. ನೈಟು ಈಗ ನೈನ್ ತರ್ಟಿ ಆಯಿತು. ಆದರೂ ಕೂಡ ಅವರು ಲೇಟಾಗಿ ಬಂದರು, ಹಾಗಾಗಿ ಈ ವಿಡಿಯೋನ ಕಂಟಿನ್ಯೂ ಮಾಡಲಿಲ್ಲ. ಮತ್ತೆ ವಿಡಿಯೋನ ನಾಳೆ ಕಂಟಿನ್ಯೂ ಮಾಡ್ತೀನಿ ಮಾರ್ನಿಂಗ್. ಹಾಗೆ ನಮ್ಮ ಸೌಮ್ಯ ಮತ್ತು ಹೆಚ್ಚು ರಾತ್ರಿ ಹನ್ನೆರಡು ಗಂಟೆ ಆಗ್ತಾ ಇದೆ, ಮಲ್ಕೊಂಡ್ರೆ ಮಲ್ಕೋತಾ ಇಲ್ಲ. ಹಾಗಾಗಿ ಈ ವಿಡಿಯೋ ಕೂಡ ಮಾಡಿಕೊಂಡೆ.
ಟೈಮ್ ಬಂದು ಹನ್ನೆರಡು ಗಂಟೆಗೆ ಎತ್ತಿ ಮಲ್ಕೊ ಅಂದ್ರೆ ಬುಕ್ ತೊಗೊಂಡು ಓದಾತಾರ ನೋಡ್ರಿ ಇಬ್ರು, ನಿದ್ದೆ ಬಂದಿಲ್ಲ.
ಏನ್ ಮಾಡಿದಿ ಹಿಂಗಿಲ್ಲ
ವಿಡಿಯೋ.
ಆ ಕಡೆಗೆ ಹಿಂಗ ಬಂದ್ ಬಂದ್ ನಿದ್ದಿನ ಬರಂಗಿಲ್ಲ.
ಅಕ್ಕ, ನವರಾತ್ರಿ ದಿನ ರಾತ್ರಿ ಎದ್ದಿರ್ತೀವಿ ನೋಡ, ಹಂಗ ಅನ್ಸಕೊಂತೈತಿ.
ಈಗ ಮಾರ್ನಿಂಗ್ ಕೂಡ ಎದ್ದು ಎಲ್ಲರೂ ಫ್ರೆಶ್ ಅಪ್ ಆಗಿ, ನಮ್ಮ ಸೌಮ್ಯಂದು ಎಕ್ಸಾಮ್ ಇತ್ತು ಹುಬ್ಬಳ್ಳಿಯಲ್ಲಿ, ಹಾಗಾಗಿ ಅವರು ಎಕ್ಸಾಮ್ ಬರೀಲಿಕ್ಕೆ ಅಂತ ಹೋದರು. ಹಾಗೆ ನಾನು, ಅಮ್ಮ ಮತ್ತು ಮಕ್ಕಳು ಅಷ್ಟೇ ಇದ್ವಿ ಮನೆಯಲ್ಲಿ. ಈಗ ದೋಸೆ ಚಟ್ನಿ ಹಾಗೆ ಆಲೂಗಡ್ಡೆ ಪಲ್ಯ ಕೂಡ ಮುಗಿಸ್ಕೊಂಡು, ಹಾಗೆ ರಾಗಿ ಗಂಜಿ ಮಾಡಿಕೊಂಡು ಹಾಲು ಕೂಡ ಹಾಕ್ಕೊಂಡು ಈಗ ನಾವು ಕೂಡ ಎಲ್ಲರೂ ಟಿಫನ್ ಕೂಡ ಮುಗಿಸ್ಕೊಂಡಿದ್ದಾಯಿತು.
ನಮ್ಮ ಮಮ್ಮಿ ಮುಖ.
ಹಾಯ್.
ಏನು ತಂದ್ರಿವ?
ಡ್ರೆಸ್ ತಂದು.
ತೋರ್ಸ.
ಬಂತು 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 ಬಂತು.
ದಿಂಬ್ ಕವರ್ ಅವು.
ಹ್ಮ್.
ಇವೆರಡು ಇವೆರಡು ನೈಟಿ.
ಹಾಂ ಚಂದ ಇದು ಚಂದವ.
ಯಾರು?
ಇದು ಇವ ಚಂದ. ಇದು ಇದೇನು ಮಾಡೋದು?
ಎಲ್ಲ ಸಿಕ್ತಿದ್ದಲ್ಲ ನೀವು
ಸಿರಾ.
ಸ್ಕೂಲ್ನ್ಯಾಗ ಅಲ್ಲ ಊಟಕ್ಕೆ. ಸೊ
ಚಂದವ ಅವ ಚಂದವ. ಇವು ಚಂದ.
ಇದು ಚಂದ ಐತೆ ಕಲರ್. ನಾಲ್ಕು
ಹೇಳ್ತೇನೆ.
ಖುಷಿ ಸರಿ. ಅಂಗಡಿ ಇಡ್ತೀರನ ನೀವ?
ಎರಡು ಸಾವಿರ. ಹ್ಞೂ, ಚಂದ ಅದಾವ.
निशान है गोलियों के और यहाँ पर ये वो जगह है जहाँ पर कालिया नाग ने पीछे मुड़कर लेकिन क्लास मॉनिटर के पास हजार बहाने तैयार थे।
ने कहा, मैम आपको हमें देखने की जरूरत नहीं है क्योंकि मैं क्लास की पूरी जिम्मेदारी लेता हूँ।
ಇದು ಚಂದ ಐತ್ರಿ.
लेकिन तभी
ಹೆಂಗಾತು ಎಕ್ಸಾಮ್?
ಮಸ್ತ್ ಆಯ್ತು.
ಇದನ್ನ ಐತೆಯಾ?
जिसके बाद क्लास मॉनिटर को यकीन नहीं था कि कैमरा सच में चालू है या नहीं।
ಹೋದ್ವಿ, ಹೋಗಿಂದ ಫಸ್ಟ್ ಹೋಗಿಂದ ನನ್ನ ಫ್ರೆಂಡ್ ಸಿಕ್ಕ್ರು
प्रिंसिपल कैमरे के और करीब जाने लगा और तभी टीचर दोबारा लौट आए और जैसे ही पढ़ाना शुरू की, लड़का पकड़ा गया।
ಹಸಿಕರನ.
ನನ್ನ ಫ್ರೆಂಡ್ ಸಿಕ್ಕ್ರು ಅವ್ರ ಕೂಡ ಮಾತಾಡಿದ್ವಿ.
ये सब हरकत देख पूरी क्लास हंसी के ठहाकों में गूंज क्लास में बच्चे बहुत खुश।
ಅವ್ರು ನಾಷ್ಟ ಮಾಡಂದ್ರು. ನಾಷ್ಟ ಮಾಡಾಕ ಹೋಟೆಲಿಗೆ ಹೋದ್ವಿ.
इस बुलडॉग के पास एक ऐसी कला थी जिसे किसी ने मान
ಆಮ್ಯಾಗ ಕಾಲೇಜಿಗೆ ಬಂದ್ವಿ. ಕಾಲೇಜ್ನಿಂದ ಬಸ್ ಮಾಡಿದ್ರು. ಬಸ್ ಮಾಡಿಂದ ಹೋದಿವಿ. ಬಸ್ ಒಳಗೆ ಅಲ್ಲಿ ಹೋಗಿಂದ ಹಾಲ್ ಟಿಕೆಟ್ ನಂಬರ್
ಹಾಂ.
ಅವರ ಕಾಲೇಜಿನವರ ಬಸ್ ಮಾಡಿದ್ರು.
ಹುಡುಕಿದೆ. ಹೋಗಿ ಹುಡುಕಿದ್ವಿ. ಏಯ್ಟೀನ್ತ್ ಬ್ಲಾಕ್ ಒಳಗೆ ನಂದು ಇದು ಇತ್ತು ನಂಬರು ಸೆವೆನ್ ಸಿಕ್ಸ್ ಫೋರ್.
ಹೌದಾ?
ಹೋಗಿ ನೋಡು.
ಹಾಗೆ ರಾತ್ರಿ ಊಟಕ್ಕೆ ಅಂತ ಚಿಕನ್ ಕೂಡ ತಂದಿತ್ತು. ಹಾಗಾಗಿ ಚಿಕನ್ ಗ್ರೇವಿ ಕೂಡ ಮಾಡ್ಕೋತಾ
ಆಂಟಿ
ಓ,
ಇದ್ದೆ.
ಹೇಳಿ.
ಏನಿತ್ತು ಇದು? ಪೈನಾಪಲಾ?
ಪೈನಾಪಲ್.
ಟೇಸ್ಟ್ ಐತಾ?
Wow, super. ಆಲೂಗಡ್ಡೆ ನೋಡಮ್ಮ.
ಆಲೂಗಡ್ಡೆ.
ಆಂಟಿ, ಚಿಕನ್ ರೆಸಿಪಿ ಹೇಳಿ ನಂಗೂ ಸ್ವಲ್ಪ.
ಓ, ಹೇಳೇನ ಇದು ನಾಳೆ.
ಏನು ತಂದು ಕೊಟ್ಟು ಅವನು?
ಪೈನಾಪಲ್ ಬೇಕಾ?
ವಾವ್, ಹಾಂ ಕೊಡು ನಂಗೂ. ಆಂಟಿ, ನಂಗೂ ಸ್ವಲ್ಪ ರೆಸಿಪಿ ಹೇಳ್ಕೊಡು.
ಯೂಟ್ಯೂಬ್ ಒಳಗೆ ಹೇಳೇನು ನೋಡಿ,
ಆಂಟಿ, ನಂಗೂ ಚೂರು ರೆಸಿಪಿ ಹೇಳ್ಕೊಡು.
ವಿಡಿಯೋ ಹಾಕಿದ್ದೈತೆ ನೋಡೋದು
ಇದರಲ್ಲಿ
ಯೂಟ್ಯೂಬ್.
ಹಾಂ, ಏನಿದು ಹಾಕಬೇಕಾ?
ಉಪ್ಪು. ಈಗ ರೆಡಿಯಾಗಿ ಸ್ವಲ್ಪ ಶಾಪಿಂಗ್ ಹೋಗ್ಬೇಕಾಗಿತ್ತು. ಅಮ್ಮ ಮತ್ತು ಮಮ್ಮಿ ಏನೋ ತಗೋತಾರಂತೆ, ಹಾಗಾಗಿ ನಾವು ಈಗ ರೆಡಿಯಾಗಿ ಮಾರ್ಕೆಟಿಗೆ ಹೋಗ್ತಾ ಇದ್ದೀವಿ.
ಆಂಟಿ, ನಾನು ಟಿ ಶರ್ಟ್ ತೊಗೋಬೇಕು.
ಹ್ಞೂ ತಗೋ. ಮಮ್ಮಿ ಏನು ತರಾಕ ಈಗ?
ಶ್ವೇತಾ ಫ್ರಿಜ್ ತಗೊಳಕ.
ಏನು ತರಾಕ?
ಫ್ರಿಜ್ ತಗೋಣ ಶ್ವೇತಾಗ.
ಹ್ಞೂ ಬಾ ಜಲ್ದಿ ಬರ್ರಿ ಹಂಗಾರೆ, ಏಳು ಗಂಟೆ ಆಯ್ತು.
ಆಯ್ತು ನಡಿ ಬಂದೆ.
ಹಾಂ ಮಮ್ಮಿ ಬರ್ರಿ.
ನನಗೆ ಬೇಡ.
ಹಾಯ್
ಹಾಯ್.
ಚಪ್ಪಲ್ ನೋಡಿ ಇವನು.
ಖುಷಿ.
ಹಾಯ್. ಬಾಯ್.
ನಮ್ಮ ತಂಗಿ ಮ್ಯಾರೇಜಲ್ಲಿ ಸ್ವಲ್ಪ ಅರ್ಜೆಂಟ್ ಆಗಿರೋದ್ರಿಂದ ವಾಷಿಂಗ್ ಮಿಷಿನ್ ಅಷ್ಟೇ ಕೊಟ್ಟಿದ್ದು, ಫ್ರಿಡ್ಜ್ ತಗೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಇರಲಿಲ್ಲ. ಹಾಗಾಗಿ ಮಮ್ಮಿ ಈಗ ಫ್ರಿಜ್ನ ಕೊಡಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಇದು ಡಬಲ್ ಡೋರಿಂದ ಎಷ್ಟ್ರೆ?
ಡಬಲ್ ಡೋರ್ ನಿಮಗೆ ಸ್ಟಾರ್ಟಿಂಗ್ ಇಪ್ಪತ್ತೇಳು ಸಾವಿರ ರೂಪಾಯಿ.
ಇಪ್ಪತ್ತೇಳು.
ನೋಡ್ರಿ.
ಎರಡು ಎರಡು ಅದಾವ ನೀವು. ಇದು ಒಂದು ಐತೆ.
ಎಲ್ ಜಿ ಅಲ್ರಿ ಅದು, ವರ್ಲ್ಪೂಲ್ ಎಲ್ ಜಿ ಅಲ್ಲ.
ಟಚ್ ಮಾಡ್ಬೇಡ, ಸುಮ್ಮ ಹಂಗೆ ನೋಡ್ರಿ.
ನೋಡ್ಬೇಕು.
ಹ್ಞೂ ಹ್ಞೂ ಓಪನ್ ಮಮ್ಮಿ.
ಇಷ್ಟು ಏನು ಸೇಮ್ ನೀವು ಅಷ್ಟು.
ಹ್ಞೂ
ರೆಗ್ಯುಲರ್ ಓಪನ್ ಮಾಡಲಿಕ್ಕೆ ನಿಮ್ಗೆ ಇದೆ ಮೇಡಮ್. ಬೈ ಚಾನ್ಸ್ ಬಾಂಡೆ ಗಿಂಡೆ ಇದ್ದರೆ ಕೈಯಲ್ಲಿ ಜಸ್ಟ್ ಹಿಂಗೆ ಪುಲ್ ಮಾಡೋದು. ದೊಡ್ಡ ಸೈಜ್ ಬರ್ತೈತಿ, ವಿಡ್ತು ಜಾಸ್ತಿ, ಡೆಪ್ತ್ ಜಾಸ್ತಿ ಬರ್ತೈತಿ, ಮೂವೇಬಲ್ ಎಕ್ಸ್ಟ್ರೇ ಬರ್ತೈತಿ ನಿಮಗೆ.
ಹದಿನೆಂಟು ಹದಿನೆಂಟು ಸಾವಿರ.
ಇದು same colour with pocket handle ಬರ್ತೈತಿ ಈ ಥರ.
ಮೂವತ್ತು.
ಇದರಲ್ಲಿ ಕಲರ್ ಬೇಕಂದ್ರೆ ಕಲರ್ ಕೂಡ ಇದೆ. ಇದು ಬ್ಲ್ಯಾಕ್ ಕಲರ್, ಇದು ಈ ಕಲರ್ ಡಿಸೈನ್ ಬೇಕಂದ್ರೆ.
ಮತ್ತೆ ಎಷ್ಟು ಹೇಳ್ತಾರೆ ನೋಡೋಣ.
ತೋಣ ಸುಮ್ಮಿ ಬೇಡ.
Put hot milk inside.
ಚಾವಿ ಇದು ಅದಕ್ಕೆ ಬೇಕು By, ಚಾವಿ ಬೇಕು.
ಹ್ಞೂ ನೋಡಿ ಹೆಂಗಾರದ.
ಅದನ್ನ ತೊಗೊಂಡ್ಬಿಡ, ಚಾವಿ ಬೇಕಾಗಿಲ್ಲ.
ಹ್ಞೂ
ಎಷ್ಟು ಕಿಲೋಮೀಟರ್ ಆಗತ್ತೆ ಕೇಳಿದ್ಯಾ?
ಹಾಗೆ ಫೈನಲ್ ಆಗಿ ನಾವು ಈ ಫ್ರಿಡ್ಜ್ನ ಸೆಲೆಕ್ಟ್ ಮಾಡಿದ್ದು ಎಲ್ ಜಿ ಬ್ರ್ಯಾಂಡು.
ನೆಟ್ವರ್ಕ್ ಬರುತ್ತಿಲ್ಲ. ಹ್ಞೂ
ಎಷ್ಟು ಚಂದ ಇಡ್ತಾರ.
ನೆಟ್ವರ್ಕ್ ಇಲ್ಲ.
ಕೊಟ್ಟಬಾರ್ದು ಅವರಿಗೆ.
ಪ್ರೈಸ್ ಎಷ್ಟೈತಿ ಅದ್ರದ್ದು? One thousand seven hundred twenty nine. Quality ಐತಿ ರೇಟ್ ತಕ್ಕಂಗೆ.
ಚಂದ ಐತಲ್ಲ ಇದು.
ಬಿಡು ಶ್ರೇಯು, ಹಾಗೆಲ್ಲ ಏನು ಟಚ್ ಮಾಡಬಾರ್ದು. ಬಿದ್ದು ಅಂದ್ರೆ ಏನದು? ಹ್ಞೂ
ವಾ, ಇದು ರೇಟ್.
ಬಾಟಲ್ ಬಾಟಲ್ ಯಾವ ಸೈಡ್ ಅದಾವ ತೋರ್ಸು ಬಾ. ನೀ ಟಚ್ ಮಾಡಬೇಡ, ಗ್ಲಾಸಿನೂ ಅದಾವು.
ಇಲ್ಲ, ಚೆನ್ನಾಗವ.
ಎಷ್ಟು ಕಾಸ್ಟ್ಲಿ ಅದಾವಲ್ಲಿ ಅಲ್ಲಿ.
Two seventy five
ಹ್ಞೂ
bottles.
ಈ ಟೈಪ್ ಎಲ್ಲ ನೀ ಇದು ಅನ್ಸಲ್ ಬಿಡಪ್ಪ. ಪ್ಲಾಸ್ಟಿಕ್ ಇದು Plastic ಬಿಡಪ್ಪ ಅವೆಲ್ಲ.
Five seventy nine. ಇದು ಮಸ್ತ್ ಐತಿ, but no use of this.
ಪ್ಲಾಸ್ಟಿಕ್ಕಾ?
Four eighty nine.
Steel ಅಂತಲ್ಲ. ಹ್ಞೂ
ಹ್ಞೂ, ಚಂದ ಐತಲ್ಲ, ಬಟ್ colour ಹೋಗ್ಬಾರ್ದು.
Four hundred four hundred.
ಇದು ನೋಡು.
ಸ್ಮಾಲ್ ಅವ್ರಿಗೇನು ನಡೀತೈತಿ.
ಹ್ಞೂ, four eighty nine.
Six seven sixty nine, seven seventy nine.
Eight forty nine.
Cello ಇದನ್ನು ನಾನು ನರ್ಗುಂದೊಳಗೆ ಬಂದಿದ್ನಲ್ಲ, ಟೂ ಹಂಡ್ರೆಡ್ ಕೊಟ್ಟೇನಿ.
ತೆಗಿಯೋಗ.
ಇಲ್ಲಿ ನೋಡಿ, eight forty nine,
Eight. ಇದಕ್ಕೆ ಎಷ್ಟು ಇರ್ಬೋದು?
eleven eleven forty nine.
ಹಾಂ, eleven fifty five, eleven forty five.
ಹ್ಞೂ
ಇದು ನೋಡಿ,
ತಡಿ, ಒಂದು plastic bottle one sixty six.
one sixty six. ಅದು ಸಿಕ್ಸ್ಟಿ ಸಿಕ್ಸ್ ನೋಡಿಲ್ಲ, ಫೋರ್ ಟ್ವೆಂಟಿ.
ಭಾಳ ರೇಟ್ ಕಾಸ್ಟ್ಲಿ ಆತಿಲ್ಲ, ರೇಟ್ ಭಾಳ ಕಾಸ್ಟ್ಲಿ ಆಯ್ತು ಬಿಡಪ್ಪ ಇಲ್ಲಿ.
ದಪ್ಪ ಐತ್ ನೋಡು.
ಇಲ್ಲ ಐತಿ ಇದು five seventy nine.
five seventy Nine.
ಇದು ಹಾಫ್, ಇದು box
ಹೆಂಗೂ ಮುಚ್ಚಾಕು.
nine fifty eight.
ಅದ್ರೊಳಗೆ ಹೊಸದೇನೈತಿ?
ಬಾ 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 ಬಂದ್ರಣ. Prestige eleven thousand one fifty. ನೋಡಿ ಹಿಂಗೆ ಕ್ಲೀನ್ ಚಂದಲ್ಲ. ಸ್ವಚ್ಛ ಭಾರತ್,
ಇದು ಮಸ್ತ್.
ಸ್ವಚ್ಛ ಭಾರತ. ನಮ್ಮ
ಯಾರ ಎತ್ತಾಕ ಹೋಗಿ ಡಾಗ್ ಗಂಟು ಬಿಟ್ಬಿಟ್ರೆ ಅಂದ್ರೆ.
ನಮ್ಮದು ಟೆನ್ನ ಕೊಟ್ಟಿತ್ತು ಅವಾಗ. ನನಗೆ ಈ ಟೈಪ್ ಬೇಕಾಗಿತ್ತು ಅವಾಗ, ಇಲ್ಲಿ ಇದ್ದಿದ್ದಿಲ್ಲ.
ಹ್ಞೂ, ಈ ಟೈಪ್.
ಹಾಂ, ಈ ಟೈಪ್ ಇದ್ದಿದ್ದಿಲ್ಲ.
ಹ್ಞೂ, eleven
ಬರ್ರಿ.
ಅದನ್ನೇನು ಮಾಡ್ತೇವಣ್ಣ?
ಅಮ್ಮ, ಕ್ಲೀನಿಂಗ್.
ಇಲ್ಲ, ಅವಾಗ ಸಿಗ್ಲಿಲ್ಲಲ್ಲ ಅಂತ ಹೇಳಾತೇನೆ. ಹೆಚ್ಚು ಜಲ್ದಿ ನಡಿಪ, ಟೈಮ್ ಆಕೈತೆ, ನಡಿ ಜಲ್ದಿಂದ. ಜಲ್ದಿ ಜಲ್ದಿ ಆಗ್ತೈತೆ.
ಎಂಟ ಒಂಬತ್ತ.
ಹ್ಞೂ
ಮೆಟಲ್ ಅಂತಾರ ಕಾಂಟ್ರಾ ಬ್ಲ್ಯಾಕ್.
two twenty, two thousand nine hundred eleven,
ಸಾಂಜ.
three thousand six hundred fifty five,
ಅದು ರೌಂಡ್ ಬರುತ್ತಲ್ಲ, ಆ type ತೋರಿಸ್ರಿಪ್ಪ.
ಯಾವ್ದು ಮೇಡಮ್?
ರೌಂಡ್ ತೋರಿಸ್ಬ.
ಈ ಥರ
ಹಾಂ,
ನೀವು ಚಲೋ.
ಪ್ರೆಸ್ಟೀಜ್ ಮೇಡಮ್ ಅದು Hawkins.
three thousand six hundred fifty five.
Three litre five litre ಇದೆ.
ಇದು ಓಪನ್
ತ್ರೀ ಏನು ಇದು ಡಿಸ್ಕೌಂಟ್. ಕಟ್ಟಿಗೆ ಸಾವಿರದ ಮೂರು.
ಇದು ಪ್ರೈಸ್ ಎಷ್ಟಿದೆ?
ಒಂದು ಸಾವಿರ.
One thousand.
Okay. Prestige ಹನ್ನೊಂದು ನೂರು. ಹನ್ನೆರಡು ನೂರು. ಹನ್ನೊಂದು ನೂರ. ಮ್ಯಾಲ ಗ್ಲಾಸ್
ಅದು ಬೇಡವಾ, ಬೇಡವಾ.
ಪ್ರೈಸ್ ಹಂಗೆ ಇಡಕ್ಕೆ ಬರ್ತೈತಿ. ಇದು ನಂಗೆ ಕೊಟ್ಟವು ಎರಡು ನೂರು ರೂಪಾಯಿ ಇದ್ರದ್ದು ಮೇಲಿಂದ. ಒಲಿಗಿಡಬಾರ್ದು ಮತ್ತು.
ಕೋಟಿಂಗ್ ಅಟ್ಟ ನಾನ್ ಸ್ಟಿಕ್ ಬರ್ತೈತಿ.
ಎಣ್ಣೆ ಹಿಡಿದ ಇಲ್ಲ.
ಅಂತ.
ನೀ ಅದ್ರೊಳಗೆ ಇದು ಕ್ಯಾಪ್ ಬೇಡವಾ ನಂಗೆ.
ತಗ್ಗ ತಗ್ಗು ಎಣ್ಣೆ ಹಿಡಿದು.
ಇದನ್ನ ತೊಗೊಂಬಿಡುವೆ.
ಯಾವ್ದು?
ಕೈ ಹಿಡಕ್ಕೇ ಐತಿ ಅದು. ಸೇಮ್ ರೇಟ್, ಸೇಮ್ ರೇಟ್ ಐತಿ.
ಇದು ಮುಚ್ಚಳ ಚಂದ ಐತಲ್ಲ, ಬೇಕು ನಿಂಗೆ?
ಹಾಂ, ಬೇಕಂತ.
ಸರಿ ಇತ್ತು ನೋಡ್ರಿ.
ಒಂದೇ ಟೈಮ್ ಬರ್ತಾವು ಏನು.
ಏನೋ ಇದು ಇರಲಿ.
ಸೇಮ್ ರೇಟ್ ತಗೋಬೋದು, ಆದ್ರೆ ಯಾವ್ದಮ್ಮ?
ಅದಕ್ಕೆ ಎಷ್ಟು? ಅದಕ್ಕೆ?
ಅದು ಸೇಮ.
ಎರಡು.
ಒಂದು ಸಾವಿರದ ಅರವತ್ತು ರೂಪಾಯಿ. ಆದ್ರೆ ಅದಕ್ಕೆ ಸಿಂಟೆಕ್ಸ್ ಅಟ್ಯಾಚ್ ಇರ್ಬೇಕು ಮೇಲೆ.
ಏನಿದು?
ಅದ ನೀರು ವಾಟರ್ ಪ್ಯೂರಿಫೈಯರ್.
ತಗೋ, ನೀನೇ ತಗೋ.
ಹತ್ತು ಸಾವಿರ ರೂಪಾಯಿ.
ನೀನ ತಗೋ. ಅದು ತಾಟ್ ಮುಚ್ಚಿದ್ರೆ ನಡೀತೈತಲ್ಲ?
ಮುಚ್ಚಲಿಲ್ಲ ಅಂದ್ರೆ ಬರ್ತದೆ. ಕೊಡ್ಬೇಕು ಮತ್ತೊಂದು.
ಇದು ತೊಗೋಬೋದಾಗಿತ್ತಲ್ಲ?
ಕೊಟ್ಬಿಡು ಎಣ್ಣೆ.
ಅಕ್ಕಿ ಒಂದು ಸ್ವಲ್ಪ ಹಾಕ್ತಾಳ.
ಯಾರಿಗೆ?
ಇದನ್ನ ತೊಗೋಬೋದಾಗಿತ್ತಲ್ಲ?
ಅದಕ್ಕೆ ಸಿಂಟೆಕ್ಸ್ ಸಪ್ರೇಟ್ ಇರಬೇಕು.
ಹ್ಞೂ.
ಅದಕ್ಕೆ ನೀರಿಗೆ ಅಂತ ಹೇಳಿ.
ಓ.
ಫೈನಲ್ ಆಗಿ ಇದನ್ನ ತಗೊಂಡ್ವಿ ಹನ್ನೊಂದು.
ಸ್ವಲ್ಪ ಬೇಕ್ರಿ.
ಅಕ್ಕ ಒಂದೇ ಅಷ್ಟು ಗಾಳ ಇರ್ಬೇಕು ಕಾಲ.
ದಿನ ಇದಾಕತ್ತೇನೆ.
ಹಾಗೂ ನಾವು ಊಟ ಕೂಡ ಮುಗಿಸ್ಕೊಂಡಿದ್ದಾಯಿತು. ಇವತ್ತಿನ ಡೇ ನಮ್ಮದು ಇದಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ದೆ ಇವತ್ತಿನ ಬ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. Thank you.